ಹೇಳು.
Three, two, one.
ಇವತ್ತು ಎಲ್ರಿಗೂ ಒಂದೊಂದು ಪ್ರಶ್ನೆ ಕೇಳ್ತೀನಿ, ಆನ್ಸರ್ ಕರೆಕ್ಟಾಗಿ ಹೇಳಿ ಒಂದು ಜ್ಯೂಸ್ ತಗೊಂಡೋಗಿ, ಆಯಿತಾ? First question, largest ocean on earth, ಪ್ರಪಂಚದ ಅತಿ ದೊಡ್ಡ ಸಮುದ್ರ.
Indian Ocean,
ತಪ್ಪು, ಹಿಂದಕ್ಕೆ ಹೋಗು.
Pacific Ocean.
ಹಾಂ, ತಗೋಗು. Full form of A T M. A T M ಅಂದರೆ ಏನು? Full form A T M full form.
I don't know.
ಹಾಂ, ಹಿಂದಿಂದಕ್ಕೆ ಹೋಗ್ತಾರೆ. ಹಾಂ, A T M full form. ಹಾಂ, A T M ಇಲ್ಲ, ಹಿಂದಕ್ಕೆ ಹೋಗು.
America.
ಹಾಂ, ನಿಮಗೂ ಗೊತ್ತಿಲ್ವಾ? ಚೈನಾದ್ದು ರಾಜಧಾನಿ ಅದು? Capital city of China. Capital city of China.
Capital city of China, the Great Wall.
ಇಲ್ಲ, ಹಿಂದಕ್ಕೆ ಹೋಗು.
Antarctica.
ಇಲ್ಲ, ಹೋಗು. ಚೈನಾ ದೇಶದ ರಾಜಧಾನಿ.
Africa.
China ದೇಶದ ರಾಜಧಾನಿ. ಚೈನಾ ದೇಶದ ರಾಜಧಾನಿ ಗೊತ್ತಿಲ್ವಾ? ಹಾಂ, ನಿಂತ್ಕೊಳ್ಳಿ ನಿಂತ್ಕೊಳ್ಳಿ ಒಬ್ರಿಗೆ ಈಗ ಚೇಂಜ್ ಮಾಡ್ತೀನಿ question. First president of India.
Jawaharlal Nehru. Jawaharlal Nehru.
ತಪ್ಪು. First president of India.
Jawaharlal Nehru.
ತಪ್ಪು.
Subhash Chandra Bose.
ತಪ್ಪು. First president of India.
Rajendra Prasad.
Super, ಎತ್ಕೊ ಒಂದು. ಹಾಂ, ನದಿ ಕಾವೇರಿಯು ನದಿ ಕಾವೇರಿಯ ಉಗಮ ಸ್ಥಳ. ಕಾವೇರಿ ನದಿಯಲ್ಲಿ ಬಂದಿದ್ದು ಯಾವ ಊರು? ಹಾಂ, ಗೊತ್ತಿಲ್ವಾ? ಸ್ಟ್ರೈಟ್ ಇಲ್ಲಿಗೆ ಬರಬೇಕು.
Madikeri.
ಹಾಂ, ಎತ್ಕವ. ಹಾಂ, ಪಿ ಪಿ ಅಕ್ಷರ, ಪಿ ಲೆಟರಿಂದ ಒಂದು ದೇಶದ್ದು ಒಂದು ಪ್ರಾಣಿದ ಹೆಸರು ಹೇಳು.
P peacock ಮತ್ತೆ ದೇಶ ಪಾಕಿಸ್ತಾನ್.
ಓಕೆ. ನೂರ ಹತ್ತು plus one ten plus ninety minus hundred.
One ten plus ಏನು
One ten plus ninety minus hundred.
Ninety ninety.
ತಪ್ಪು, ಹಿಂದಕ್ಕೆ ಹೋಗು. ಹಾಂ, ಯಾವ ಪ್ರಾಣಿಗೆ ಒಂದಕ್ಕಿಂತ ಹೆಚ್ಚು ಕಾಲುಗಳಿರುತ್ತೆ? ಯಾವ ಪ್ರಾಣಿಗೆ ಒಂದಕ್ಕಿಂತ ಹೆಚ್ಚು ಕಾಲುಗಳು?
ಬಾತುಕೋಳಿ.
ಬಾತುಕೋಳಿ.
ಹಿಂದಕ್ಕೆ ಹೋಗಿ. ಯಾವ ಪ್ರಾಣಿಗೆ ಒಂದಕ್ಕಿಂತ ಹೆಚ್ಚು ಕಾಲುಗಳಿರುತ್ತವೆ?
ಆಕ್ಟೋಪಸ್. ಆಕ್ಟೋಪಸ್.
ಹಾಂ, ಹೋಗಿ ಹಿಂದಕ್ಕೆ. ಯಾವ ಪ್ರಾಣಿಗೆ ಒಂದಕ್ಕಿಂತ ಜಾಸ್ತಿ ಕಾಲಿರುತ್ತೆ?
ಗೊತ್ತಿಲ್ಲ.
ಇನ್ನೊಂದ್ಸತಿ ಹೇಳಲಾ? ಯಾವ ಪ್ರಾಣಿಗೆ ಒಂದಕ್ಕಿಂತ ಜಾಸ್ತಿ ಕಾಲಿರುತ್ತೆ?
ಜೇಡ.
ಹಾಂ, ಹಿಂದಕ್ಕೆ ಹೋಗು.
ಜೇಡ.
ಸ್ಟ್ರೈಟಾಗಿ ಬನ್ನಿ, ಸ್ಟ್ರೈಟಾಗಿ ಬನ್ರ, ಏನಕ್ರ? ಹಾಂ, ಕರೆಕ್ಟಾಗಿ ಯೋಚನೆ ಮಾಡಿ. ಯಾವ ಪ್ರಾಣಿಗೆ ಒಂದಕ್ಕಿಂತ ಜಾಸ್ತಿ ಕಾಲಿರ್ತದೆ? ಗೊತ್ತಿಲ್ವಾ? ಹೋಗಿ ಹಿಂದಕ್ಕೆ ಹೋಗಿ ಹೋಗು. ಯಾವ ಪ್ರಾಣಿಗೆ ಎರಡು ಕೈಯಲ್ಲಿ ಹತ್ತು ಬೆರಳಿರುತ್ತೆ? ಹತ್ತು ಕೈಯಲ್ಲಿ ಎಷ್ಟು ಬೆರಳಿರುತ್ತೆ?
ಹತ್ತು ಕೈಯಲ್ಲಿ ಐವತ್ತು.
ಓಕೆ, ಸೂಪರ್, ಎತ್ಕೋಗೋಣ.
ಅದೊಂದು ಕಡ್ಡಿ ಥರ ಇರುತ್ತೆ, ಕ ಒಂದು ಕಣ್ಣಿರುತ್ತೆ, ಆದರೆ ನೋಡೋಕ್ಕಾಗಲ್ಲ.
ನೀಡಲ್.
ಹಾಂ, ತಗೋಗು. Full form of R B I. R B I. ಹಾಂ, R B I.
Reserve Bank of India.
ತಗೋ. ಕೇಳಿಸ್ಕ. ಭಾರತದಲ್ಲಿ ಎಷ್ಟು ರಾಜ್ಯಗಳಿವೆ? ಭಾರತದಲ್ಲಿ ತಪ್ಪು.
ಇಪ್ಪತ್ತೊಂಬತ್ತು. ಇಪ್ಪತ್ತೆಂಟು.
ಹೋಗಿ ಹಿಂದಕ್ಕೆ. ತಪ್ಪು.
ಮೂವತ್ತೊಂದು.
ತಪ್ಪು.
ಮೂವತ್ತು.
ತಪ್ಪು.
ಇಪ್ಪತ್ತೇಳು. ಇಪ್ಪತ್ತೆಂಟು.
ತಪ್ಪು.
ಇಪ್ಪತ್ತೇಳು. ಇಪ್ಪತ್ತಾರು.
ಮೂವತ್ತೆರಡು.
ಸೂಪರ್, ತಗೋಗು. ಓ, ಒಂದು ಒಂದು. ತೊಂಬತ್ತು ಪ್ಲಸ್ ಹತ್ತು ಮೈನಸ್ ನೂರು.
ನೂರು.
ಹಾಂ, ಕಂಪ್ಯೂಟರ್ ಕಂಡುಹಿಡಿದಿದ್ದು ಯಾರು?
ಮಾರ್ಕೋನಿ.
ತಪ್ಪು. ಗೊತ್ತಿಲ್ವಾ?
Graham
ತಪ್ಪು ತಪ್ಪು.
Thomas.
ಗೊತ್ತಿಲ್ವಾ? ಹಾಂ, ಮಹಾರಾಷ್ಟ್ರ ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ?
ನೇಪಾಳ್.
ತಪ್ಪು.
ಇಂಡಿಯಾ.
ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ. ಹೋಗಿ ಹಿಂದಕ್ಕೆ.
ಪಾಕಿಸ್ತಾನ್.
ತಪ್ಪು. ಮಹಾರಾಷ್ಟ್ರ ರಾಜ್ಯದ ರಾಜಧಾನಿ. ಹಾಂ, ತಪ್ಪು.
ಬೆಂಗಳೂರು.
ಮಹಾರಾಷ್ಟ್ರ ರಾಜ್ಯದ ಗೊತ್ತಿಲ್ವಾ? ನಿಂಗೂ ಗೊತ್ತಿ ನಿಂಗೂ ಗೊತ್ತಿಲ್ವಾ?
ಪುಣೆ.
ಹಾಂ, ಇಲ್ಲಿ ಬಂದು ನಿಂತ್ಕೊ.
ಪುಣೆ.
ಹಾಂ ಹಾಂ ತಗೋ.
ಪುಣೆ.
ಭೂಮಿ ಮೇಲೆ ಭೂಮಿ ಮೇಲೆ ನಡೆದಾಡುವ ಅತಿ ದೊಡ್ಡವಾದ ಪ್ರಾಣಿ?
ಅದು
ತಪ್ಪು. ಭೂಮಿ ಮೇಲೆ.
ಆನೆ.
ಹಾಂ, ಡಿಸಿಷನ್ ಪದದ ಅರ್ಥ. ಡಿಸಿಷನ್ ಪದದ ಅರ್ಥ, ಕನ್ನಡ ಅರ್ಥ. ಡಿಸಿಷನ್ ಅಂದರೆ ಏನು? ಏನಕ್ಕಂತಾರೆ ಡಿಸಿಷನ್ ಅಂತ?
ಗಣಿತ.
ಹಾಂ
ಗಣಿತ.
ಹಾಂ ತಪ್ಪು. ಹಾಂ, ಡಿಸಿಷನ್ ಪದದ ಅರ್ಥ.
ಇಂಗ್ಲಿಷ್.
ಡಿಸಿಷನ್ ಪದದ ಅರ್ಥ ಕನ್ನಡದಲ್ಲಿ ಹೇಳು.
ತೀರ್ಮಾನ.
ತಪ್ಪು ಕಣವ. ಡಿಸಿಷನ್ ಅದೇ ತೀರ್ಮಾನ ಒಂದು, ಇನ್ನೊಂದೈತೆ. ಡಿಸಿಷನ್ ಪದದ ಅರ್ಥ.
ಆರ್ಡರ್.
ಹಾಂ,
ಆರ್ಡರ್.
ಆಜ್ಞೆ.
ತಪ್ಪು. ಡಿಸಿಷನ್ ತಪ್ಪದ ಪದದ ಅರ್ಥ.
ಆ, ಇಲ್ಲ ಇಲ್ಲ.
ತಪ್ಪು.
ಹಾಂ, ಡಿಸಿಷನ್.
ತಪ್ಪು.
ಎ ಅಕ್ಷರದಿಂದ ಒಂದು ದೇಶದ ಹೆಸರು, ಒಂದು ಪ್ರಾಣಿ ಹೆಸರು. ಎ ಅಕ್ಷರದಿಂದ ಒಂದು ದೇಶದ ಹೆಸರು, ಒಂದು ಪ್ರಾಣಿ ಹೆಸರು. ಗೊತ್ತಿಲ್ವಾ?
ಅಮೇರಿಕಾ ಅನಕೊಂಡ.
ಸೂಪರ್ ಕಣ, ಎತ್ಕೋಗು. ಸರಿ. ಆರು ಅಕ್ಷರದಿಂದ ಒಂದು ವಸ್ತು ಹೆಸರು, ಒಂದು ದೇಶದ ಹೆಸರು.
ಆರು ಆರು ವಸ್ತು.
ಆಯ್ತು, ನಡಿ ನಡಿ ನಡಿ. ಆರು.
Red red ink ಅದು ರಾಜಸ್ಥಾನ್.
ಹಾಂ. ಹಾಂ, ಆಯ್ತು, ಹೋಗು. ಸೂಪರ್. ಎಲ್ಲ ತೋರ್ಸು, ಯಾರ್ಯಾರಿಗೆ ಬಂದೈತೆ ಜ್ಯೂಸು. ಜ್ಯೂಸ್ ಯಾರ್ಯಾರಿಗೆ ಬಂದೈತೆ ತೋರಿಸಿ. ತ ಇಲ್ಲ, ತೆಗೆದು ಕರೆಕ್ಟಾಗಿ ತೋರ್ಸು ಮರ.
Like, share, subscribe.